ಸಿನಿಮಾ ತುಂಬ ಚೆನ್ನಾಗಿದೆ. ಇದಂದರೆ ಸ್ವಲ್ಪ ಆಲೋಚನೆ ಮಾಡಿ ಅರ್ಥ ಮಾಡಿಕೊಂಡು ನೋಡಿದರೆ ಮಾತ್ರ ಈ ಸಿನಿಮಾ ಅರ್ಥ ಆಗ್ತದೆ. ಇದೊಂದು ಅಂದರೆ ಒಳ್ಳೆ ಕಲಾವಿದರು ಎಲ್ಲ, ಅದರಲ್ಲಿ ವಿಕ್ಕಿ ರಾವ್ ಅಂತೂ ಮಾನಸಿಕ ಒತ್ತಡ ಅಂದರೆ ಯಾವ ರೀತಿಯಲ್ಲಿ ಅಭಿನಯವನ್ನು, ಅವರ ಅಭಿನಯ ಸಾಮರ್ಥ್ಯವನ್ನು ತೋರಿಸಿದ್ದಾರೆ. ನಮ್ಮ ಚೈತ್ರ ಇಷ್ಟು ದಿವಸ ತಮ್ಮ ಇದು ಕಾಮಿಡಿ ಆ್ಯಕ್ಟ್ಗಳನ್ನು ಮಾಡ್ತಾ ಬಂದಿದ್ದರು. ಆದರೆ ಇವತ್ತು ಅವರವರ ನೈಜ ಮನೋಜ್ಞ ಅಭಿನಯವನ್ನು ಇದರಲ್ಲಿ ಪ್ರದರ್ಶಿಸಿದ್ದಾರೆ. ಇವತ್ತು ಅವರು ಏನು ಬಾಂಬೆಯ ಒಂದು ಅನುಪಮ್ ಖೇರ್ ಅಕಾಡೆಮಿಯಲ್ಲಿ ಅವರ ನಟನೆ ತರಬೇತಿಯನ್ನು ಪಡೆದಿದ್ದಾರೆ. ಆ ತರಬೇತಿಯ ಈ ಪೂರ್ಣ ಪ್ರಮಾಣವನ್ನು ಇಲ್ಲಿ ಅವರು ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲ, ಈ ಸಿನಿಮಾದಲ್ಲಿ ತುಂಬ ಸಸ್ಪೆನ್ಸ್ ಆಗಿ ಹೋಗೋದ್ರಿಂದ ಕೊನೆ ತನಕ ಪ್ರೇಕ್ಷಕರನ್ನು ಒಂದು ಇದರಲ್ಲಿ ನಿಲ್ಲಿಸ್ತದೆ, ಕುತೂಹಲದಲ್ಲಿ ನಿಲ್ಲಿಸ್ತದೆ. ನೋಡಬೇಕಂದ್ರೆ ಅದನ್ನು ತುಂಬ ಅರ್ಥ ಮಾಡಿಕೊಂಡು ಫಿಲ್ಮನ್ನು ಎಲ್ಲರೂ ನೋಡಬೇಕು. ಒಳ್ಳೆಯದಾಗಲಿ, ಶುಭವಾಗಲಿ.
ತುಂಬ ಚೆನ್ನಾಗಿದೆ ಫಿಲ್ಮ್. ಇಂಟರ್ವೆಲ್ ಮುಂಚೆ ಒಂದು ಸಸ್ಪೆನ್ಸ್ ಬಿಲ್ಡ್ ಮಾಡಿದೆ, ಮತ್ತು ಇಂಟರ್ವೆಲ್ ನಂತರ ಸಹ ಅಂದರೆ ಕೂತ್ಕೊಂಡಲ್ಲಿ ಏಳಲಿಕ್ಕೆ ಮನಸ್ಸು ಬರಲಿಲ್ಲ, ಅಷ್ಟು ಒಳ್ಳೆದಾಗಿದೆ ಫಿಲ್ಮ್, ಸೂಪರ್ ಆಗಿದೆ.
ಸಿನಿಮಾ ಚೆನ್ನಾಗಿತ್ತು. ಕನ್ನಡ ಸಿನಿಮಾ, ದಕ್ಷಿಣ ಕನ್ನಡದವರು ಮಾಡಿದ ಕನ್ನಡ ಸಿನಿಮಾ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು. It maintains interest throughout. That is the best part of the cinema. ಅದ್ಭುತವಾಗಿತ್ತು ಅಂತ ಹೇಳಲಾರೆ ನಾನು, ಅದು ಅಂಥ ಸಬ್ಜೆಕ್ಟೂ ಅಲ್ಲ. It's a thriller, very neatly done. Hats off to the director and the team. Female director ಅದು ಹೇಳಬೇಕಾ, ಜ್ಯೋತ್ಸ್ನಾ. Good good. ಎಲ್ಲರೂ ನೋಡಲಿ ಈ ಸಿನಿಮಾ, ಮಜವಾಗಿದೆ. ಎಲ್ಲದಕ್ಕಿಂತ ಅದು ಹುಟ್ಟಿಸುವ ಕುತೂಹಲ ಭಾಳ ಚೆನ್ನಾಗಿದೆ.
ಭಾಳ ಚೆನ್ನಾಗಿತ್ತು. ಚೆನ್ನಾಗಿತ್ತು ಹೇಳೋದಕ್ಕಿಂತ ಸೊ ಆ ಆ್ಯಂಬಿಯನ್ಸ್ ಕ್ರಿಯೇಟ್ ಆಗ್ತಿತ್ತು ಆ ಸಿನಿಮಾ ಟಾಕೀಸ್ ಒಳಗಡೆ. ಅಲ್ಲಿ ಏನು ರಿಚುವಲ್ಸ್ ಆಗ್ತಾ ಇದೆ, ಅದು ನಮ್ಮ ಸುತ್ತಲೂ ಇದೆಯಾ ಇಲ್ವಾ ಗೊತ್ತಿಲ್ಲ, but that used to create. ಅದಾದಮೇಲೆ ಅದರ ಸ್ಲೋ ಪೇಸ್ ಆಗಿರ್ಬೋದು, ಅದಾದ್ರೆ ವಾಪಸ್ ಅದರೊಳಗೆ ನಮ್ಮನ್ನು ಕೊಂಡೋಗೋದು, it use to create. ಆ ಒಂದು ಭಯ ಹುಟ್ಟುತ್ತಿತ್ತು, ಏನೋ ಒಂದು ಒಳಗಡೆ ಡಿಗ್ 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 ಅಂತ ಆಗ್ತಾಯಿತ್ತು. ಸೊ ಹೊಸ ಟ್ರೈ, ನನಗೂ ಈ ಒಂದು ಬಗೆ ನೋಡಿಲ್ಲ ಆಯಿತು. ಅದು ನಮ್ಮದೇ ಟೀಮು ಮಂಗಳೂರಿನವ್ರು ಹೇಳುವಾಗ ನನಗೆ ಭಾರಿ ಖುಷಿ ಆಯಿತು. I was not knowing this, ನಮ್ಮದೇ ಟೀಮ್ ಅಂತ ಗೊತ್ತಿಲ್ಲ ಆಯ್ತು. ಆಗ ಇದು ಇನ್ನೂ ಖುಷಿ ವಿಷಯ, ಮಂಗಳೂರಿನವರು ತುಳು ಮಾಡ್ತಿರೋರು ಈ ರೀತಿಯ ಕನ್ನಡ ಬಗ್ಗೆ ಮಾಡಿದ್ದಾರೆ. So nice try, all the best for the whole team.
ಮಸ್ತ್ ಶೋಕ್ ಇತ್ತುಂಡು. ಯಾನೊಂಜಿ ಫಸ್ಟ್ ಟೈಮ್ ಕನ್ನಡ ಮೂವಿ ತೂಯೆರೆ ಬರ್ಪುನಿ. ಅಂಚನೆ ಒಂಜಿ ಕ್ಯೂರಿಯಾಸಿಟಿ ಇತ್ತುಂಡು, ದಾದಾಪುಂಡು ದಾದಾಪುಂಡು ಪಂದ್. ಅಂಚನೆ ಆ್ಯಕ್ಟಿಂಗ್ಲ ಅಂಚನೆ ಮಸ್ತ್ ಶೋಕ್ ಇತ್ತುಂಡು. ಪೊಸ ಪ್ರಯತ್ನ ಐಬೊಕ್ಕ ಮಸ್ತ್ ಶೋಕ್ ಇತ್ತುಂಡು. Thank you.
Movie ಶೋಕ್ ಇತ್ತುಂಡು ಪಂಡ ಫ್ಯಾಮಿಲಿ ತೂವೊಲಿ ಮೂವಿ. ಬೊಕ್ಕ ದಾದ ಪಂಡ ಸಸ್ಪೆನ್ಸ್ ಉಂಡು ಮಸ್ತ್. ತೂಕ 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 ಲಾಸ್ಟ್ ದಾದ ಆಪುಂಡು ಪಂದ್ ಬಾರಿ ಖುಷಿ ಆಪುಂಡು ತೂಯೆರೆ.
Excellent, very good concept, very new concept for somebody to come up with this. So just hoping that will do well. All the best.
Movie is superb. Movie is very good. I think this is the first concept we are seeing Mangalore team doing something like this. I think everybody should watch it. Awesome.
ಮೊದಲಿಗೆ ಸಾಂಕೇತ್ ಚಿತ್ರದ ತಂಡಕ್ಕೆ ನಾನು ಹೃದಯಪೂರ್ವಕವಾದ ನನ್ನ ಶುಭಾಶಯಗಳು. ಚಿತ್ರ ಬಗ್ಗೆ ಮಾತಾಡಬೇಕಾದ್ರೆ, ಚಿತ್ರವನ್ನು ಅಪ್ರೋಚ್ ಮಾಡಿರೋ ವೇ, ಅಂದರೆ ಕತೆ ಆಯ್ಕೆ ಮಾಡಿರೋ ರೀತಿ, ಒಂದು ಹೊಸ ಇನೋವೇಟಿವ್ ಇಷ್ಟಪಡೋರಿಗೆ, ಒಂದು ಥ್ರಿಲ್ಲಿಂಗ್ ಮೂವಿ ಇಷ್ಟಪಡೋರಿಗೆ, ಒಂದು ಕ್ಲಾಸಿಕ್ ಆಗಿ ಇಷ್ಟಪಡೋರಿಗೆ this is the movie Sanketh. And ಅವರು ಸ್ಕ್ರೀನ್ ಪ್ಲೇನ ಹೇಗೆ ಕೊಂಡೋಗಿದ್ದಾರೆ ಅಂದರೆ, ಆ ಮ್ಯೂಸಿಕ್ ಕೂಡ ಒಂದು ಎಕ್ಸ್ಪೆರಿಮೆಂಟಲ್ ಆಗಿದೆ. ಆ ಸ್ಕ್ರೀನ್ ಪ್ಲೇ ಆ ಆರ್ಟಿಸ್ಟ್ ಮತ್ತು ಆ ಮ್ಯೂಸಿಕ್, ಆ ಮರ್ಜ್ ಆಗಿರೋ ವೇ ಇದೆಲ್ಲ, ಮೂರು ಬ್ಲೆಂಡ್ ಆಗಿರೋ ವೇ ನಿಮಗೆ ಸಾಂಕೇತಲ್ಲಿ ಸಿಗುತ್ತೆ. You can experience that cinematic experience through this Sanketh. ಆಮೇಲೆ ಆ ಕಥೆಯ ಹಿಡಿತ ಮತ್ತು ಒಂದು ಇನ್ಫರ್ಟಿಲಿಟಿ ಅನ್ನೋ ಮೇಯ್ನ್ ಕಾನ್ಸೆಪ್ಟ್, ಮತ್ತು ಸ್ಟಾರ್ಟಿಂಗ್ ತೋರಿಸ್ತಾರೆ ಆಲಿಸ್ ವಾಲ್ಕರ್ ಅವರ ಒಂದು ಪ್ರೋವರ್ಬ್ ತೋರಿಸ್ತಾರೆ. ಅಂದರೆ ಮನಸ್ಸು ಯಾವಾಗ ಕಲೀಲಿಕ್ಕೆ ಆಗೋದಿಲ್ಲ, ಭಯ ಮತ್ತು ಗೊಂದಲದಲ್ಲಿ ಒಳಗಾಗ್ತದೆ ಅಂತ. ಆ ಎಳೆಯ ಮೇಲೆ ಒಂದು ಕೊಂಡೋದವೇ ಮತ್ತು ಕಥೆಯನ್ನು ಒಂದು ಹೆಣೆದಿರೋ ರೀತಿ, it's really fantastic. New artist, new approach, new method, experimental music ಆಗಲಿ, ಸ್ಕ್ರೀನ್ ಪ್ಲೇ ಆಗಲಿ, ಆರ್ಟ್ ವರ್ಕ್, ಆರ್ಟಿಸ್ಟ್ ಏನು ಆ್ಯಕ್ಟ್ ಮಾಡಿದ್ರು ಅವರಾಗಲಿ, ಕ್ಯಾಸ್ಟಿಂಗ್ ಆಗಲಿ, ವೆರಿ ತುಂಬ ಕಮ್ಮಿ. ಆದರೆ ಅದನ್ನು ಪ್ರೆಸೆಂಟ್ ಮಾಡಿರೋ way it's super super. Come and watch and support the movie Sanketh. All the best.
Super cinema. ನಮ್ಮ ಊರಿನವರು ಅಂದರೆ ತುಳುವರು ಒಂದು ಎಷ್ಟು ಚೆನ್ನಾಗಿರೋ ಸಿನಿಮಾ ಮಾಡ್ತಾರಂತ ನಮ್ಗೆ ಹೋಪ್ಸ್ ಇತ್ತು, ಹೋಪ್ಸ್ ಇಟ್ಕೊಂಡು ಬಂದಿದ್ವಿ. ಒಂದು ಟೆಕ್ನಿಕಲ್ ಮೂವಿ ಅಂತ ಹೇಳ್ಬೋದು. ತುಂಬ ಖುಷಿ ಆಯಿತು. ಚೈತ್ರ ಅವರು ರಿಯಲಿ ಹೈಲೈಟ್ ಆಗಿದ್ದಾರೆ. ಮೋಹನ್ ಶೆಣಿ ಅವರು ಚೆನ್ನಾಗಿ ಮಾಡಿದ್ದಾರೆ. ಸ್ಪೆಷಲಿ ಡೈರೆಕ್ಷನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ ಸೌಂಡ್ ಡಿಸೈನ್ ಆಗಿರ್ಬೋದು ಹೊಸ್ತು ಅನಿಸ್ತು. ರಿಯಲಿ ಒಂದು ಒಳ್ಳೆ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್. ನೋಡಬೇಕು, ಎಲ್ಲರೂ ಬಂದು ಈ ಸಿನಿಮಾನ ನೋಡಬೇಕು, ಸಪೋರ್ಟ್ ಮಾಡಬೇಕು.
ಮೂವಿ ತುಂಬ ಒಳ್ಳೆಯ ಮೂಡಿ ಬಂದಿದೆ. ಒಂದು ಹೊಸ ಪ್ರಯತ್ನ, ಒಂದು ಹೊಸ ತಂಡವನ್ನು ಕಟ್ಕೊಂಡು ಒಂದು VFX ಆಗಿರಲಿ, ಮ್ಯೂಸಿಕ್ ಆಗಿರಲಿ, ಆರ್ಟಿಸ್ಟ್ಗಳ ತಗೊಂಡು ಒಳ್ಳೆ ರೀತಿ ಆ್ಯಕ್ಟಿಂಗ್ ತೆಗೆದಿದ್ದಾರೆ. ನೋಡಿ, ಸಾಂಕೇತಿಕರು ಅಂತೇಳಿ ಹುಡುಕಿ ನಮ್ಮ ನಮ್ಮ ನಮ್ಮೊಳಗೆ ಇದ್ದಾರೆ. ಒಂದು ಒಳ್ಳೆ ಮೂವಿ, ಒಳ್ಳೆ ಮೆಸೇಜ್ ಒಟ್ಟಿಗೆ ನೋಡಿ ಸಪೋರ್ಟ್ ಮಾಡಿ ಹೊಸ ತಂಡಕ್ಕೆ. Thank you.
Cinema ಭಾಳ ಚೆನ್ನಾಗಿದೆ. ಆ್ಯಕ್ಚುಲಿ ನನಗೆ ತುಂಬ ಇಷ್ಟ ಆಗಿದೆ ಅಂದರೆ ಸ್ಕ್ರೀನ್ ಪ್ಲೇ. ಆ ಪ್ರತಿಯೊಂದು ಸೀನಲ್ಲೂ ಕೂಡ ಸ್ಕ್ರೀನ್ ಪ್ಲೇನ ತುಂಬ ಚೆನ್ನಾಗಿ ಎತ್ಕೊಂಡು ಹೋಗಿದ್ದಾರೆ. ಆ ಕ್ಯೂರಿಯಾಸಿಟಿನ ತುಂಬ ಚೆನ್ನಾಗಿ ಬಿಲ್ಡ್ ಮಾಡಿದ್ದಾರೆ. ಅಂದರೆ ಇದುವರೆಗೂ ನೋಡಿರೋ ಸಿನಿಮಾಕ್ಕಿಂತ ಸ್ವಲ್ಪ ಡಿಫ್ರೆಂಟ್ ಆಗಿರೋ ಸಿನಿಮಾ ಅಂತ ಹೇಳ್ಬೋದು. ಕ್ಯಾರೆಕ್ಟರ್ಗಳು ಅಷ್ಟೇ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಒಂದು ಮೂಡ್ ಕ್ರಿಯೇಟ್ ಆಗುತ್ತೆ. ಇಡೀ ಸಿನಿಮಾ ಮುಗಿಯೋವರೆಗೂ ಒಂದು ಮೂಡಲ್ಲಿ ಹೋಗ್ತಾ ಇರ್ತೀವಿ. But totally is film was very good. And special ಹೇಳ್ಬೇಕಂದ್ರೆ ಸಿನಿಮಾ ಗುಡ್ಡು. ಸ್ಪೆಷಲ್ ಹೇಳ್ಬೇಕಂದ್ರೆ ಟೀಮ್ನವರಿಗೆಲ್ಲ ಆಲ್ the best. ಇಂಥ ಒಂದು ಹೊಸ ಕಂಟೆಂಟು, ಹೊಸ ಮೂಡಿಗೆ ಕರ್ಕೊಂಡು ಹೋಗಿದ್ದಾರೆ. ಸಿನಿಮಾ ಚೆನ್ನಾಗಿ ಓಡಲಿ ಅಂತ ನಮ್ಮ ಆಶಯ ಅಷ್ಟೇ. Thank you.
ಎಲ್ರಿಗೂ ನಮಸ್ಕಾರ. ಈಗ ಒಂದು ಸಾಂಕೇತ್ ಅನ್ನೋ ಸಿನಿಮಾ ನೋಡ್ಕೊಂಡು ಬಂದೆ. ನಮ್ಮ ಮಂಗಳೂರಿನವರೇ ಮಾಡಿದ್ದನ್ನು ತುಂಬ ಖುಷಿ ಆಗ್ತದೆ. ಯಾಕಂದರೆ VFX ಆಗಲಿ, ಮ್ಯೂಸಿಕ್ ಆಗಲಿ, DOP work ಎಲ್ಲಿ ಎಲ್ಲ ಅವರೇ ಎಲ್ಲ ಹೊರಗಡೆ ಹೋಗದೆ ಅವರೇ ಸೇರಿ ಮಾಡಿರೋದು ಒಂದು ದೊಡ್ಡ ಖುಷಿ ವಿಷಯ. ಮತ್ತು ಸ್ಪೆಷಲಾಗಿ ಹೇಳಬೇಕಾದ್ರೆ ಒಂದು 4 ಕ್ಯಾರೆಕ್ಟ್ರ್ 3 ಗಂಟೆ ಸಿನಿಮಾ ನಮ್ಮನಲ್ಲಿ ಕೂತ್ಕೊಳಿಸ್ಬೇಕಾದ್ರೆ ಅದಕ್ಕೆ ಅಷ್ಟೇ ಒಂದು ಕ್ಯೂರಿಯಾಸಿಟಿ ಬಿಲ್ಡ್ ಮಾಡುತ್ತೆ. ಆ ಸಾಂಕೇತ್ ಅಂದರೆ ಯಾರು ಅಂದರೆ, ಸಾಂಕೇತ್ ಅಂದರೆ ಯಾಕೆ ನಿಮ್ಗೆ ಮತ್ತೆ ಅದರಲ್ಲಿ ಅಷ್ಟೊಂದು ಡೀಟೇಲ್ ಆಗಿ ನಿಮಗೆ ಸಾಂಕೇತ ಅಂದರೆ ಯಾರೊಂದು ಹೇಳಲಿಲ್ಲ, ಬಟ್ ನೀವು ಕರೆಕ್ಟಾಗಿ ಅರ್ಥ ಮಾಡಿಕೊಂಡ್ರೆ ಸಾಂಕೇತ ಅಂತ ಏನು ಅಂತ ನಿಮಗೆ ಕ್ಲೀನ್ ಗೊತ್ತಾಗುತ್ತೆ. ಯಾಕಂದರೆ ನಮ್ಮ ಮನಸ್ಥಿತಿ ಯಾವುದರ ಮೇಲೆ ಪ್ರಭಾವ ಬಿದ್ದು ಯಾವ ಥರ ಆಗುತ್ತೆ, ಕೊನೆಗೆ ನಮ್ಮ ಪರಿಸ್ಥಿತಿ ಏನಾಗುತ್ತೆ, ಅದೇ ಈ ಸಾಂಕೇತ ಅನ್ನೋ ನನ್ನ ಪ್ರಕಾರ ಅದೇ ಅಂತ ಕಾಣಿಸುತ್ತೆ. ಬಟ್ ಒಂದು ಜ್ಯೋತ್ಸ್ನಾ ಅವರ ಈ ಪ್ರಯತ್ನಕ್ಕೆ ಯಶಸ್ಸು ಸಿಗಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಎಲ್ಲರೂ ಹರಸಿ ಹಾರೈಸಿ. Thank you. ನಾನೊಂದು ಇದರಲ್ಲಿ ಚಿಕ್ಕ ಅಭಿನಯ ಮಾಡಿದ್ದೇನೆ, ತುಂಬ ಸಂತೋಷ ಇದೆ. ಇನ್ನೂ ಇದೇ ಥರ ಹೊಸ ರೀತಿಯ ಸಿನಿಮಾಗಳು ಬರಲಿ ಅಂತ ಕೇಳ್ತಾ ಇದ್ದೇನೆ. Thank you.
ತುಂಬಾ ಚೆನ್ನಾಗಿತ್ತು. ತುಂಬ ಡಿಫ್ರೆಂಟ್ ಆಗಿದೆ ಸ್ಟೋರಿ. ಯಾಕಂದರೆ ಎಂಟರ್ಟೈನ್ಮೆಂಟ್ ಅಥವಾ ಕಾಮಿಡಿ ಅಂತ ಬರ್ತಾರೆ ಜನರು, ಆದರೆ ಈ ಒಂದು ಸ್ಟೋರಿ ಉಂಟು and something that people won't really expect, but it's a really amazing movie. ಎಲ್ಲರೂ ಬಂದು ನೋಡಿ ಸಪೋರ್ಟ್ ಮಾಡಿ. It's something new that's coming to the industry, so all the best team, and I loved it. Thank you.
ಚೆನ್ನಾಗಿದೆ, ಚೆನ್ನಾಗಿದೆ. ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಇದು. ತುಂಬ ಚೆನ್ನಾಗಿದೆ. ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಆ್ಯಕ್ಚುಲಿ. ನನಗೆ ತುಂಬ ಇಷ್ಟ ಆಯಿತು ಈ ಸಿನಿಮಾ. ಮತ್ತು ಹಾಗೆ ಸಿನಿ ಪ್ರಿಯರು, ಕನ್ನಡ ಸಿನಿಮಾ ಪ್ರಿಯರು ಎಲ್ಲರೂ ಬಂದು ಈ ಸಿನಿಮಾನ ನೋಡಿ ಸಪೋರ್ಟ್ ಮಾಡಬೇಕು. Chaithra Shetty ಮತ್ತು ವಿಕ್ಕಿ ರಾವ್ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಒಂದು 2.5 ಗಂಟೆ ನಮ್ಮನ್ನು ಕೂತ್ಕೊಳಿಸ್ಕೊಂಡು ಚೆನ್ನಾಗಿ ನೋಡ್ಬೋದು, ಸಿನಿಮಾ ನೋಡ್ಬೋದು. ಚೆನ್ನಾಗಿದೆ ಸಿನಿಮಾ. ಎಲ್ಲರೂ ಬಂದು ನೋಡಿ ಸಪೋರ್ಟ್ ಮಾಡಿ ಟೀಮ್ಗೆ.
ತುಂಬ ಚೆನ್ನಾಗಿದೆ, ಮಸ್ತ್ ಶೋಕ್ ಆತನ ಪಿಕ್ಚರ್. ಬೊಕ್ಕ ಲಾಸ್ಟ್ ಮುಟ್ಟ ಒಂಜಿ ಇಂಟೆನ್ಸ್ ಥ್ರಿಲ್ಲರ್ ಮೇಂಟೈನ್ ಮಂದೇರು. ಅಂಚಾದ್ ಇರೆಗ್ ಬೋರ್ ಆಪುಜಿ ಆಂಡ ಹೊಸ ಟೀಮ್ ಅದೇ ಒಂಜಿ ಎಕ್ಸ್ಪೆಕ್ಟೇಷನ್ ದಿಯಲಿ. ಆಲ್ the best ಟೀಮ್ಗೆ.
ಸೂಪರ್ ಮೂವಿ, ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್. ಫಸ್ಟ್ ಹಿಡ್ದು ಲಾಸ್ಟ್ ಮುಟ್ಟಲ್ಲ, ಇಂಟ್ರೋಲ್ ಆಯ್ನ ಫಸ್ಟ್ ಹಾಫ್ ಗೊತ್ತಾಯ್ಜಿ, ದಾದನ ಕ್ಯೂರಿಯಾಸಿಟಿ ಇತ್ತು. ಆಯ್ದ ಬಕ್ಕ ಸೆಕೆಂಡ್ ಹಾಫ್ ಅಂತ ಅದ್ಭುತ ಇತ್ತು. ಎಂಡ್ ಮುಟ್ಟಲ್ಲ ಒಂಜಿ ಭಯಂಕರ ಕ್ಯೂರಿಯಾಸಿಟಿ, ಹಾರರ್ ಅಂದ್ಲತ್ತ ಒಂಥರ ಡಿಫ್ರೆಂಟ್. ಪೂರೆಲ್ಲ ತೂದು ಈ ಮೀನು ತೂಲೆ ತೂದು ಎಕ್ಸ್ಪೀರಿಯನ್ಸ್ ಎಡ್ಡೆ ಸೂಪರ್ ಇತ್ತು. Thank you.
Sanketh ಪನ್ಪಿನ ಭಾವನೆನು ಅವೊಂಜಿ ಆ ಹೀರೋನ ಮುಖಾಂತರ ಕಂತೇರು. ಅಂಡ ಎಂಚಾಪುನ್ ಪಂಡ ಕೊರೋನಾದ ಪಗ ಕಣ್ಣನೆ ಬಡಿದು ಎಂಕುಲ ಇತ್ತ ಅಂಚ ಬೊಡಿದಿನ ಮೊನೆ ತೀರ ಕಣ್ಣನೆ ಬೊಡಿಗೆ ಆಪುಂಡು, ಕಣ್ಣನೆ ತೀರ ಬಡಿದಿ ಪೊಡಿಗೆ ಆಪಿಲಕ ಇತ್ತಂಡೆ. ಒಂಥರ ಸ್ಪೆಷಲ್ ಅದು ಬೇತೆನೆ ಒಂಜಿ ಲೋಕ ಕೊನ ಲೆಕ್ಕಾಂಡ್. ಬೊಕ್ಕ ಎಂಚಿನ ಪಂಡ ಅವೇ ನಮ್ಮ ಭಾವನೆ ಅತ್ರ ನಮ್ಮ ಏತು ಸರಿ ಉಲ್ಲನ ಮಾಟ ಮಂತ್ರ ಸುಳ್ಳುಂದ್ಲ ತೋಜ್ಪಾಯರು, ಅತ್ತ ಆಯ್ತು ಉಲಾಯಿ ಪೋಯ್ಲಕ್ಕಲ ತೋಜ್ಪಾಯರು, ಒಂಥರ ಸ್ಪೆಷಲ್ ಅದು ತೋಜ್ಪಾಯರು. ಅವೇ ತುಳುತಕೊಲ್ ಕನ್ನಡ ಮೂವಿ ದೆತ್ತನ ದಾದನ್ಲ ಸ್ಪೆಷಲ್ ಮಲ್ಪೇರಂದು ಇಂಚಿನ ಒಂಜಿ ಸ್ಪೆಷಲ್ ಮೂವಿ ತೂನಗನೆ ಗೊತ್ತಾನ. ಮಾತೆಲ್ಲ ಬತ್ತು ಫಿಲ್ಮ್ ತುಲೆ. All the best.
Movie ಚೆನ್ನಾಗಿತ್ತು. ಸೆಕೆಂಡ್ ಹಾಫ್ ಅಂತೂ ತುಂಬಾ ಚೆನ್ನಾಗಿತ್ತು. ಸ್ಟೋರಿಯಲ್ಲಿ ಒಳ್ಳೆ ಹಿಡಿತ. ಸೊ ಹೊಸ ಟೀಮ್ ಅವರು ಈ ರೀತಿಯಾಗಿ ಸ್ಕ್ರೀನ್ ಪ್ಲೇ ಕೊಂಡೋಗಿ ಒಂದು ಹೊಸತನದ ಮೂವಿ ಅಂತ ಹೇಳ್ಬೋದು. ಅಂದರೆ ಟೋಟಲಿ ಕಂಟೆಂಟ್ ಸಿನಿಮಾ. ಸೊ ಒಳ್ಳೆ ಪ್ರಯತ್ನ. ಚೈತ್ರ ಅವ್ರದ್ದು ಪರ್ಫಾರ್ಮೆನ್ಸ್ ಚೆನ್ನಾಗಾಗಿದೆ. ಅವ್ರ ಹೀರೋ ಅವ್ರದ್ದು ಹೆಸರು ಗೊತ್ತಿಲ್ಲ, ಬಟ್ ಅವ್ರದ್ದು ಚೆನ್ನಾಗಾಗಿದೆ. Overall it's a very nice movie. Thank you.
ಬಾರಿ ಪೊರ್ಲುದ ಮೂವಿ. ನಮ್ಮ ಊರುಡು ಪೂರ ಆಪುನಗೆ ಬರ ಶೂಟ್ ಪೂರ ಮಂದಿರ ಒಂಥರ ಬೇತೆ ಸ್ಟೈಲ್ದ ಮೂವಿ. ಇನಿ ಮುಟ್ಟ ಬರ್ನ ತೂವಲಿ, ಮಸ್ತ್ ಸಸ್ಪೆನ್ಸ್ ಉಂಡು ಮೂವಿಡ. ಮತ್ತೆ ಸಪೋರ್ಟ್ ಮನ್ಪುಲೆ, ಎಡ್ಡೆ ಮೂವಿ, ಸಪೋರ್ಟ್ ಮನ್ಪೊಡು ಮತ್ತೆ.
ಅಲ್ಲ, ಇಡೀ ಸಿನಿಮಾ ತುಂಬ ಚೆನ್ನಾಗಿದೆ. ಅದರಲ್ಲೂ ಒಂದು ಸೈಕಲಾಜಿಕಲ್ ಥ್ರಿಲ್ಲರ್ ನಾವು ಕನ್ನಡ ಇಂಡಸ್ಟ್ರಿಲಿ ಇವಾಗ ಇವಾಗ ಅದೇ ಟ್ರೆಂಡ್ ನಡೀತಾ ಇದೆ ಅಂತ ಅನ್ಸುತ್ತೆ. As a women director, she was very very well done. So all the best to the team.
ಬಹಳ ಒಳ್ಳೆ ಒಂದು ವಿಭಿನ್ನ ಭಿನ್ನ ರೀತಿಯಲ್ಲಿ ಮೂಡಿದಂತಹ ಸಿನಿಮಾ. ಯಾವ ಕಮರ್ಷಿಯಲ್ ಎಲಿಮೆಂಟ್ಸ್ ಅದಿದು ಯಾವುದು ಇಲ್ಲದೆ ಥ್ರೂ ಔಟ್ ಒಂದು ಒಳ್ಳೆಯ ಸಿನಿಮಾವನ್ನು ನೋಡಿದ ಒಂದು ಅನುಭವ. ಪ್ರತಿಯೊಬ್ಬರು ಈ ಫಿಲ್ಮನ್ನು ನೋಡಿ ನೋಡಿ ಪ್ರೋತ್ಸಾಹಿಸಿ ಇಂಥ ನಿರ್ಮಾಪಕರಿಗೆ ದಯಮಾಡಿ ಎಲ್ಲರೂ. ಒಳ್ಳೆ ಒಳ್ಳೆ cinema. Thank you, thank you, thank you.
First class ನೋಡಿ. ಅಂದರೆ ಈ ಟೈಪದ್ದು ಮೂವಿ ಬರಲಿಲ್ಲ, ಬೇರೆ ಎಲ್ಲ ಬಂದಿದೆ. ಈ ಟೈಪ್ ಬಂದು ಅದು ಒಂದು ಸ್ಟಾರ್ಟಿಂದ ಎಂಡ್ ತನಕ ಜನರು ಅಷ್ಟು ಇದಾಗಿದ್ದಾರೆ. ಅದನ್ನು ನೋಡುವ, ಇನ್ನೂ ನೋಡುವಂಥ ಆ್ಯಕ್ಟರ್ನವರು ಸಹ ದೂರಲಿಕ್ಕಿಲ್ಲ. ಡೈರೆಕ್ಷನ್ ಸಹ ಒಳ್ಳೆಯದಾಗಿದೆ. ಮೂವಿ ಅಂದರೆ ಫಸ್ಟ್ ಕ್ಲಾಸ್ ಮೂವಿ ಇದು. ಒಳ್ಳೆ ರೀತಿ ರನ್ ಆಗಲಿ, ದೇವರ.
ತುಂಬ ಚೆನ್ನಾಗಿತ್ತು. ಸ್ಪೆಷಲಿ ಮಂಗಳೂರಿನವರಿಗೆ Chaithra Shetty ಪರ್ಫಾರ್ಮೆನ್ಸ್, Chaithra Shetty ಎಂಟರ್ಟೈನಿಂಗ್ ರೋಲ್ಸಲ್ಲಿ ನಾವು ನೋಡ್ತಾ ಇದ್ವಿ. ಈಗ ಸಾಂಕೇತಲ್ಲಿ ವೆರಿ ಡಿಫ್ರೆಂಟ್ ಅವ್ರದ್ದು ಅಪ್ರೋಚ್ ಇತ್ತು. ಮತ್ತು ಲೀಡ್ ಆ್ಯಕ್ಟರ್ಸ್ ಚೆನ್ನಾಗಿ ಮಾಡಿದ್ರು, ಅವರ ಕ್ಯಾರೆಕ್ಟರ್ಗೆ ಸೂಟ್ ಆಗ್ತಾ ಇತ್ತು. ಆ್ಯಂಡ್ ಒಂದು ಚಿಕ್ಕ ಬಜೆಟಲ್ಲಿ ಒಳ್ಳೆ ಅಟೆಂಪ್ಟ್. ನನಗಂತೂ ಸ್ವಲ್ಪ ಭಯ ಆಯಿತು ನೋಡಬೇಕಾದ್ರೆ, ಅಂದರೆ ಇಂಥದ್ದೆಲ್ಲ ನಡೆಯುತ್ತಾ, ಮಾಡ್ತಾರಾ? ಡೆಫಿನೆಟ್ಲಿ ಇಂಥದ್ದೆಲ್ಲ ಆಗ್ತಾ ಇರುತ್ತೆ ಈ ಸೈಕಾಲಜಿ ಪ್ರಕಾರ. But this is an awareness. ಅಂದರೆ ಲಾಸ್ಟಿಗೆ ನಮಗೆ ಓಪನ್ ಎಂಡಿಂಗ್ ಇದೆ. ಸೊ I feel Jyotsna ಅವರು ಏನು ಹೇಳಲಿಕ್ಕೆ ಹೊರಟಿದ್ದಾರೆ, ಸೊ ಅದು ಸ್ಕ್ರೀನಲ್ಲಿ ಕನ್ವೆ ಆಗಿದೆ. ಅವ್ರ ಬಜೆಟಲ್ಲಿ ಅದು ಅವರು ತೋರಿಸಿದ್ದಾರೆ. So as a Mangalorean film makers, ಮಂಗಳೂರಿನವ್ರು ಬಂದು ಅವ್ರಿಗೆ ಸಪೋರ್ಟ್ ಮಾಡಬೇಕು, ಇಂಥ ಮೂವೀಸ್ ಲೈಕ್ ಮಾಡೋರಿಗೆ. So wishing them very very all the best.
ಒಂಜಿ ಬೇತೆ ರೀತಿದ ಮೂವಿ, ಡಿಫ್ರೆಂಟ್ ಕೈಂಡ್ ಇದೊಂದು ಮೂವಿ. ನಾವು ಯೂಶ್ವಲಿ ಮಂಗಳೂರಲ್ಲಿ ಬಂದು ನೋಡೋದು ಕಾಮಿಡಿ, ತುಳುವಲ್ಲಿ ಎಲ್ಲ ಕಾಮಿಡಿ ಮೂವಿ ನೋಡೋದು. ಇದೊಂದು ವೆರಿ ಡಿಫ್ರೆಂಟ್. ಕುಲ್ನಾಗ ಒಂಜಿ ಪೂರ ಗೂಸ್ ಬಂಪ್ಸ್ ಪೂರ ಬರ್ಪುಂಡು. ವೆರಿ ಸಟಲ್ ಆ್ಯಂಡ್ ಒಂದು ಬೇರೆ ಝೋನ್ಗೆ ಕರ್ಕೊಂಡು ಹೋಗ್ತದೆ ಈ movie. So it is very different, very different concept. ಅದನ್ನು ಕಾನ್ಸೆಪ್ಟ್ ಎಲ್ಲ ನೋಡಲಿಕ್ಕೆ, ಈ ಮೂವಿಯನ್ನು ಎಕ್ಸ್ಪೀರಿಯನ್ಸ್ ಮಾಡಲಿಕ್ಕೆ ನೀವು ಥಿಯೇಟರ್ಗೆ ಬರಬೇಕು. 26ಗೆ ರಿಲೀಸ್ ಆಗ್ತಾ ಉಂಟು, ಬಂದು ನೋಡಿ.
ಬಾರಿ ಎಡ್ಡೆತ್ತುಂಡು ಮೂವಿ. ಪಂಡ ಇರೆಗ್ ಅವು ಗೊತ್ತಾಪುಂಡು ಎಂಚ ಪಂದ್. ಇತ್ತೆ ಉಂದು ಪೂರ ಫ್ಯಾಕ್ಟ್ ಅತ್ತೆ. ನಮ ಒಂದು ದಾದ ಆಪುಂಡು, ಎಂಚ ಆಪುಂಡು ಪಂಡ ಐತ ಸೈಡ್ ಎಫೆಕ್ಟ್ಸ್ ದಾದ ಆಪುಂಡು ಅವು ಆದ್ ಬೊಕ ಅವು ಅತೆ. ಇರ್ ಪಂಡ ಇತ್ತೆ ನಮಕೊಂಜಿ ಅನ್ಎಜುಕೇಟೆಡ್ಲ ಎಜುಕೇಟೆಡ್ ಒಂಜಿ ಮನುಷ್ಯನ ಗೊತ್ತಾಪುಂಡು ಓ ಒಂದು ಇಂಪ್ಯಾಕ್ಟ್ ಆಪುಂಡು ಐಟ ಪಂಡ ಓ ಎಕ್ಸ್ಟೆಂಟ್ ಪೋಪೆರ್ ಅಕುಲು ದಾದ ಮಲ್ಪೊಡು ಒಂಜಿ ಅಚೀವ್ ಮಲ್ಪೊಡಾಂಡ ಅವು ಒಂಜಿ ಒಂದೆಟ್ ಕೊರ್ತೆರ್. ಬೊಕ ಅವು ತಿಕ್ಕದ ಬೊಕ್ಕಲ ಐತ ಸೈಡ್ ಎಫೆಕ್ಟ್ಸ್ ದಾದ ಎಂಚ ಅವು ಪೂರ ಎಡ್ಡೆ ಪಂಡ ಬಾರಿ ಸೀರಿಯಸ್ ಆಕ್ಟಿಂಗ್, ಬಾರಿ ಗ್ರಾಫಿಕ್ಸ್ ಪೂರ ಎಡ್ಡೆ ಇತ್ತುಂಡು. ಲೈಕ್ BGM ಪೂರ ಬಾರಿ ಎಡ್ಡೆ ಇತ್ತುಂಡು.
ಸಿನಿಮಾ ಎಡ್ಡೆ ಆಂಡ್ ಎಂಕ್ ತೂದು. ಯಾನ್ ಫಸ್ಟ್ ಟೈಮ್ ತೂಯಿನಿ, ಇನಿಯೇ ತೂಯಿನಿ. ಬಟ್ ಒಂಜಿ ಬೇತ್ ಝೋನರ್ದ ಮೂವಿ. ಎಂಕ್ ಪಂಡ್ರ ಆಪುಜಿ, ಕಾಮಿಡಿ ಇಜ್ಜಿ, ಸ್ಟೋರಿ ಅಂಚ ಪಂಡ್ರೆಲ ಆಪುಜಿ, ಕಾಮಿಡಿ ಅಂತ ಇಜ್ಜೆ ಇಜ್ಜಿ. ಬಟ್ ಒಂಜಿ ಬೇತೆ ಲೆವೆಲ್ ಜರ್ನಿ ಆಪಿನ ಅಂಚಿನ ಮೂವಿ ಉಂದು. ಸೊ 26 ತಾರೀಕು ರಿಲೀಸ್ ಆವೊಂದುಂಡು. ಮಾತೇರ್ಲ ಬತ್ತದು ಥಿಯೇಟರ್ ತೂವೊಡು. ಸ್ಪೆಷಲಿ ನಮ್ಮ ಊರ್ದ ಪೊಣ್ಣು ಮಗಲ್ ಒಂಜಿ ಡೈರೆಕ್ಷನ್ ಮಲ್ದಿನ ಮೂವಿ. ಫಸ್ಟ್ ಟೈಮ್ ಮಲ್ದೇರು. ಏರ್ಲ ತೂಂಡ ಪನೇರು ಫಸ್ಟ್ ಟೈಮ್ ಪಂಡ ದಾಯೆ ಪಂಡ ಆ ಲೆವೆಲ್ ಉಂಡವು. ಒಂಚೂರು ತಪ್ಪು ಒಪ್ಪುಲು ಆದುಪ್ಪ ಏನ್ ಅತ್ತು ಪನ್ಪಿ. ದಾಯೆ ಪಂಡ ಫಸ್ಟ್ ಮೂವಿ. ಅವೇನ್ ಮಾತೆರ್ಲ ಒಂಜಿ ಸೈಡ್ ದೀದ್ ಮೂವಿ ನಿಕಲ್ ಮಾತೆರ್ಲ ಬತ್ತು ತೂವೊಡು.